ಆತ್ಮೀಯರೇ, ನಿನ್ನೆ ನಾನು ಮಾಟ ಆಗೈತೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಎರಡು ಟೆಸ್ಟ್ಗಳನ್ನು, ಎರಡು ಪರೀಕ್ಷೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇವತ್ತು ಅದಕ್ಕೆ ಸಮೀಕರಣವಾಗಿ ಮದ್ದು ಹಾಕಿದ್ದಿದ್ರೆ, ಲಾಸ್ಟ್ ಎಪಿಸೋಡ್ನೊಳಗೆ ಒಮ್ಮೆ ಹೇಳಿದ್ದೀನಿ ಮದ್ದು ಹಾಕಿದ್ರೆ ಏನು ಮಾಡಬೇಕು ಅನ್ನೋದನ್ನು. ಆದಾಗ್ಯೂ ಅದನ್ನು ಮತ್ತಿಷ್ಟು ಮತ್ತಿಷ್ಟು ಸರಳೀಕೃತ ಮಾಡಿ, ಮದ್ದು ಹಾಕಿದ್ರೆ ಮತ್ತು ಏನು ಲಕ್ಷಣ ಅಂದ್ಕೊಂಡು ಒಬ್ಬರು ಕೇಳಿದ್ದಾರೆ. ಅದಕ್ಕಾಗಿ ಮದ್ದು ಹಾಕಿದ್ದ ನಿಜ ಆಗಿದ್ದ. ಯಾಕಂದರೆ ಮದ್ದು ಅಂದರೆ ಹೆಂಗೆ ಬರ್ತಪ್ಪ ಅಂದ್ರೆ ವಿಷ, ಸ್ಲೋ ಪಾಯ್ಸನ್, ಸ್ಲೋ ಪಾಯ್ಸನ್. ಈಗ ನೀವು ಆಗಲೇ ಸ್ಲೋ ಪಾಯ್ಸನ್ ತಿನ್ನಕತ್ತೀರಿ. ಐಸ್ ಕ್ರೀಮ್ನ್ಯಾಗ ಸ್ಲೋ ಪಾಯ್ಸನ್ ಅದ, ಆಯಿಲ್ನ್ಯಾಗ ಸ್ಲೋ ಪಾಯ್ಸನ್ ಅದ, ಆನಂತರ ಏನು ಫ್ರೆಂಚ್ ಫ್ರೈ, ಈ ಫ್ರೆಂಚ್ ಫ್ರೈ ಅಂತ ಎಂಥದ್ದು ಅದು ಅವರು ಬೆಳ್ಳುಳ್ಳಿದು ಇದು ಮಾಡಿ ಕೊಡ್ತಾರಲ್ಲ, ಅದ್ರೊಳಗೆ ಇದು ಅದ, ಬಜ್ಜಿ ಒಳಗೆ ಬಜ್ಜಿ ಮಿರ್ಚಿ ಅವೇನು ಅವು ಏನು ಇದು ಎಂಥ ಅಂತೀರಿ ಇದಕ್ಕೆ, ಸಾರಿ ನನಗೆ ಗೊತ್ತಾಗ್ತದೆ, ಸ್ನ್ಯಾಕ್ಸು ಅವೆಲ್ಲ ಸುಡ್ಗಾಟ್, ಭಾಳ ಪಾನಿಪುರಿ, ಬೇಲ್ಪುರಿ, ಅದ್ರ ಹಾಕ್ತಕ್ಕಂಥ ಟೊಮೆಟೊ ಜ್ಯೂಸು, ಇದ್ರಾಗೆಲ್ಲ ಪಾಯ್ಸನ್ನ ಅದ. ಆದರೆ ಇದು ಪಾಯ್ಸನ್ ಏನರ ನಿಮ್ಗೆ ಇದು ಆಗಿರ್ಬೋದು, ಹೊಟ್ಟೆಗೆ ಇದು ಎಲ್ಲ ಕೆಡಿಸ್ತದೆ. ಬಟ್ ಈ ಪಾಯ್ಸನ್ ಏನದಲ್ಲ, ಇವು ಆಯುರ್ವೇದದ ಗಿಡಮೂಲಿಕೆ ಒಳಗೆ ಆ ಬೇರ್ನೊಳಗೆ ಆ ಪಾಯ್ಸನ್ ಇರ್ತಾವೆ, ಬೀಜದೊಳಗೆ ಪಾಯ್ಸನ್ ಇರ್ತಾವೆ. ಅವನು ಯಾವನೋ ತಲೆ ಕೆಟ್ಟ ವ್ಯಕ್ತಿ ನಿಮ್ಗೇನೋ ಅವ್ರಿಗೆ ಅಸಮಾಧಾನ ಆಗೈತೆ ಅಂತ ತಪ್ಪಿಗೆ, ಅಸಮಾಧಾನ ಮಾಡೀರಿ ಅನ್ನೋ ತಪ್ಪಿಗೆ, ಎಷ್ಟು ವಿಚಿತ್ರದ ಗೊತ್ತಿಲ್ಲ, ನಿಮ್ಮ ಮನ್ಯಾಗ ನೀವು ಆಳು ಇಟ್ಕೊಂಡಿದ್ರೆ ಆಳು ಬಿಡಿಸಿ ನಿಮ್ಮ ಮ್ಯಾಗ ಮಾಡ್ತಾನೆ. ಇಂಥ ಕಾಲ ಐತಿ ಇವತ್ತು. ತಪ್ಪು ಮಾಡಿದ್ರೆ ಸಹಿತ ತಪ್ಪು ಮಾಡಿದ್ದಕ್ಕೆ ಬಿಡಿಸಿರ್ತೀರಿ, ಅಷ್ಟು ಸೂಕ್ಷ್ಮ ಕಾಲ ಅದು. ಹೌದಾ? ಒಂದು ಏನೂ ಅನ್ನೋಂಗಿಲ್ಲ ರೀ ಯಾರಿಗೂ. ಮನ್ಯಾನ ಮಕ್ಕಳು ಮಾಟ ಮಾಡಿಸ್ತಾರ, ಅವ್ವ ಬ್ಯಾಡ, ಅವನ ಮದುವೆ ಆಗಬೇಡ ಅಂತಂತಂದ್ರೆ ತಾನು ಕೇಳುವಂಗೆ ಏನೋ ಮದ್ದು ಹಾಕ್ತಾಳಕ್ಕೆ. ಭಾಳ ಕೆಟ್ಟ ಕಾಲ ಅದು. ಇವತ್ತಿಗೂ ನೀವು ಚಂದ ಉಳ್ಕೊಂಡಿರಪ್ಪ ಅಂತಂದ್ರೆ ನಿಮ್ಮ ಪುಣ್ಯ ಜೋರೈತಿ ಅಂತ ತಿಳ್ಕೊರಿ. ಈ ಮದ್ದು ಅನ್ನೋದು ಭಾಳ ಡೇಂಜರಸ್ ಅದ. ಈ ಮದ್ದು ಹಾಕಿದ್ದು ಯಾರ್ಯಾರಿಗೂ ಗೊತ್ತಾಗೋದಿಲ್ಲ, ಯಾರ್ಯಾರು ಕಂಡುಹಿಡ್ಲಿಕ್ಕೆ ಆಗೋದೇ ಇಲ್ಲ. ಸಣ್ಣಗೆ ಸಾಯ್ಕೊಂತ ಹೋಗ್ತೀರಿ, ಇದು ಉಸಿರು ಕಟ್ಟಿದಂಗೆ ಆಗ್ತದೆ, ಹೊಟ್ಟೆ ಹಸಿಯೋದಿಲ್ಲ, ಉಣ್ಬೇಕು ಅನಿಸೋದಿಲ್ಲ, ಮಂದ ಬುದ್ಧಿ ಆಗ್ತದೆ, ನಿರ್ಣಯ ತಗೋದಕ್ಕೂ ಆಗೋದಿಲ್ಲ, ಬರೀ ಆಲಸ್ಯ, ಬರೀ ಮಕ್ಕೊಳ್ಳೋದು, ಬೇರೆ ಇತ್ತೀಚೆಯಾಗಿ ಈ ಥರ ನಿಮಗೆ ಭಾವನೆಗಳು ಬರ್ಕೊಂತ ಹೋಗ್ತವೆ, ಲಕ್ಷಣಗಳು ಬರ್ಕೊಂತ ಹೋಗ್ತವೆ ಮದ್ದು ಹಾಕಿದ್ರಪ್ಪ ಅಂದ್ರೆ. ಹೌದಾ? ಕಂಗಾಲಾಗಿ ಕುಂತಿರ್ತೀರಿ, ದಂಗೆ ಬಡ್ದಂಗೆ ಆಗುತ್ತೆ, ರಾತ್ರಿ ಬಡಗ್ಗನೆ ಎಚ್ಚರ ಆಗ್ತೀರಿ, ಚೀರ್ತೀರಿ, ಒದರ್ತೀರಿ, ಹೌಹಾರ್ತೀರಿ, ಏನೇನೋ ಹಾಕವ. ಹೌದಾ? ಎಲ್ಲದಕ್ಕೂ ಒಮ್ಮೊಮ್ಮೆ ನಿಮಗೆ ಬೇರೆ ಬೇರೆ ವೈದ್ಯಕೀಯ ಕಾರಣಗಳಿರ್ಬೋದು, ಆದ್ರೆ ಹೆಚ್ಚಾನ ಹೆಚ್ಚಿಗೆ ಮದ್ದು ಹಾಕಿದಾಗ ಮಾತ್ರ ಅದು ಏನು ಹೇಳಾಸಲ್ಲ ಅದು. ಆದ ಕಾರಣ ಮದ್ದು ಹಾಕ್ಯಾರ ಅಂತ ತಿಳ್ಕೊಳಕ್ಕೆ ಏನು ಮಾಡಬೇಕಪ್ಪ? ಈ ಭಾಳ ಮಂದಿ ಕೇಳಿರಿ ಇದನ್ನು. ಕನ್ಫರ್ಮ್ ಹೆಂಗೆ ಮಾಡ್ಕೊಳ್ಳೋದಪ್ಪ? ಈಗಾಗಲೇ ಹಾಕ್ಯಾರ, ಈಗಾಗಲೇ ನಮ್ಮ ಹೊಟ್ಟೆ ಮದ್ದು ಹೋಗೈತಿ. ಅದಕ್ಕೆ ಯಾಲಕ್ಕಿದು ಹೇಳಿದ್ದೆ ನಾನು, ಮದ್ದು ಹಾಕಿರ ಸಹಿತ ಇದನ್ನು ಅದು ಇದು ಆಗಲಾರ್ದಂಗೆ, ಪರಿಣಾಮ ಆಗಲಾರ್ದಂಗೆ ಏನು ಮಾಡ್ಕೋಬೇಕು ಅನ್ನೋದ್ರಾಗ ಹೇಳ್ತಾ ಹೇಳ್ತಾ ಯಾಲಕ್ಕಿದ ವಿಧಾನ ಹೇಳಿದ್ದೆ. ಅವಾಗ ನೀವು ಪ್ರಶ್ನೆ ಹಾಕಿದ್ದೀರಿ, ಈಗ ಮುಂದಲ್ದು ಹೇಳಿದಿರಿ ಮುಂಜಾಗರೂಕತೆ, ಬಟ್ ಈಗಾಗಲೇ ಹಾಕಿದ್ರ ಅಂತ ಕೇಳಿದ್ದೀರಲ್ಲ, ಅದಕ್ಕಾಗಿ ನನ್ನ ಉತ್ತರ ಹಿಂಗದ. ನುಗ್ಗೆ ಸೊಪ್ಪಿದೆಯಲ್ಲ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಇದನ್ನು ಯಾರೋ ಇದು ಗೌಪ್ಯತೆ ಅದ. ಯಾಕಂದರೆ ಇದು ಎಷ್ಟೋ ಜನಕ್ಕೆ ರೊಕ್ಕದ ಹಾದಿ ಮಾಡಿಕೊಡ್ತದೆ. ನಾ ಏನು ಹೇಳ್ತೀನಿ, ಇವೆರಡು ಇವನ್ನ ನೀವು ಮಾಡಿದ್ರಪ್ಪ ಅಂದ್ರೆ ರೊಕ್ಕ ಹರಿದು ಬರ್ತದೆ. ಮಾಟಾಗೈತೆ ಅಂತ ತೋರಿಸಿ ಅದು ಚೆಕ್ ಮಾಡಿದ್ರಪ್ಪ ಅಂದ್ರೆ ರೊಕ್ಕ ಕೊಡ್ತೀರಿ ನೀವು. ನಾ ಪುಕ್ಕಟೆ ಹೇಳಕತ್ತೀನಲ್ಲ, ಅದಕ್ಕೇನು ಕಿಮ್ಮತ್ತಿಲ್ಲ ಅದಕ್ಕೆ ಹೇಳಬೇಕಂದ್ರೆ. ಮತ್ತು ನೀವು ಅದು ಸಲೀಸಾಗಿ ತೊಗೊಂತೀರಿ. ಇದನ್ನು ಯಾರು ಶಾನ್ಯಾರಿದ್ರಪ್ಪ ಅಂತಂದ್ರೆ ಮನಗಂಡು ರೊಕ್ಕ ಗಳಿಸ್ತಾರೆ ಇವು ಎರಡ ಟೆಕ್ನಿಕ್ ಮ್ಯಾಗ. ಇರಲಿ. ಸೊ ಮಾಟ ಮದ್ದು ಹಾಕಿದ್ದೆ, ಮದ್ದು ಹಾಕಿ ನಿನ್ನೆ ಮಾಟ ಆಗಿದ್ದರೆ ಅದನ್ನು ಹೆಂಗೆ ಕಂಡು ಹಿಡ್ಕೋಬೇಕು ಹೇಳಿದೆ. ಇವತ್ತು ಮದ್ದು ಹಾಕಿದ್ದರೆ ಹೆಂಗೆ ಕಂಡು ಹಿಡ್ಕೋಬೇಕು ಹೇಳ್ತಾ ಇದ್ದೀನಿ ನಾನು. ಏನು ಹೆಂಗೆ ಕಂಡು ಹಿಡ್ಕೋಬೇಕಪ್ಪ? ಹಾಂ, ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ತಗೋರಿ. ನುಗ್ಗೆ ಸೊಪ್ಪು ತೊಗೊಂಡು ಸಂಕಲ್ಪ ಮಾಡ್ಕೋರಿ. ದರ್ಶಯ ದರ್ಶಯ ದರ್ಶಯ, ಇಷ್ಟೇ. ದರ್ಶಯ ದರ್ಶಯ ದರ್ಶಯ, ಹೌದಾ? ನುಗ್ಗೆ ಸೊಪ್ಪು ಇಟ್ಕೊಂಡು ಅದನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ. ದರ್ಶಯ ದರ್ಶಯ ಅಂದರೆ ಮನಸ್ಸಿನ ಸಂಕಲ್ಪ ಇರಬೇಕು, ನನಗೆ ಮದ್ದು ಹಾಕಿದ್ದ ಬಗೆಗೆ ನನಗೆ ತೋರಿಸು, ಹೌದಾ? ಕನ್ಫರ್ಮ್ ಮಾಡು. ಈ ದರ್ಶಯ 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 ಅಂಥೇಳಿ ನುಗ್ಗೆ ಸೊಪ್ಪು ಇದನ್ನು ಮಾಡಿ ಪೂರ ಅದನ್ನು ರಸ ಮಾಡಿ, ರಸ ಆಗುವಂಗೆ ಹಿಂಗೆ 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 ಈಚೆಗೆ ರಸ ಕೈಯಾಗ ತೊಗೋಬೇಕು. ಸ್ವಲ್ಪ ರಸ ತೊಗೊಂಡು ಅದನ್ನು ತಿಕ್ಕೋಂತ ಹೋಗ್ಬೇಕು, ತಿಕ್ಕೊಂತ ಹೋಗ್ಬೇಕು. ಆ ರಸ ಹೋಗಿ ಉಂಡೆ ಆಗುತ್ತೆ. ನುಗ್ಗೆ ರಸ ನೀವು ತಿಕ್ಕು ಹೆಂಗೆ ತಿಕ್ಕೊಂತೀರಿ, ಬೇಗ ಒಣಗ್ತದೆ ಒಂದು, ಆನಂತರ ಸಣ್ಣ ಸಣ್ಣ ಗುಂಡು ಹಾಕ್ಕವು, ರಸ ಹೋಗಿ ಗುಂಡು ಹಾಕ್ಕವ. ಹೆಂಗೋ ಒಂದು ಒಂದು ಇದ್ರೊಳಗೆ ತುಪ್ಪ ಹೋಗಿ ಬೆಣ್ಣೆ ಆಗುತ್ತೆ, ಬೆಣ್ಣೆ ಹೋಗಿ ತುಪ್ಪ ಆಗಬೇಕಲ್ಲ, ಎಲ್ಲ ತುಪ್ಪ ಹೋಗಿ ಬೆಣ್ಣೆ ಆಗ್ತದೆ, ಹಂಗೆ ರಸ ಹೋಗಿ ಉಂಡೆ ಆಗ್ತದೆ ಅದು, ಹೌದಾ? ನಿಮಗೆ ಮದ್ದು ಹಾಕಿದ್ದೇ ನಿಜವಾಗಿದ್ದರೆ ಅದು ವ್ಯಕ್ತ ಮಾಡ್ತದೆ, ಹೌದಾ? ನಿಮ್ಮ ಅಂಗೈಯೊಳಗೆ ಅದರ ಪರಿಣಾಮ ಬರ್ತದೆ. ಅದು ನುಗ್ಗಿ ರಸ ಹೆಂಗೆ ಹೆಂಗೆ ತಿಕ್ಕೊಂತ ಹೋಕ್ಕಿರಿ, ಬೇಗ ಒಣಗಿಬಿಡ್ತದೆ ಮತ್ತು ಗುಂಡು ಹಾಕವ, ಹೌದಾ? ಒಂದು. ಇನ್ನು ಎರಡನೇದ್ದು ಏನಪ್ಪ ಅಂತಂತಂದ್ರೆ, ನಿಮಗೆ ಮದ್ದು ಹಾಕ್ಯಾರ ಅಂತ ನಿಮಗೆ ಸ್ವಲ್ಪ ಸಂಶಯ ಅನ್ನಿಸ್ತದೆ. ಯಾಕಂದರೆ ಅಲ್ಲಿಲ್ಲಿಗೆ ಲಕ್ಷಣ ಕೇಳ್ತೀರಿ, ಇದು ಮದ್ದು ಹಾಕಿದ್ರೆ ಪರಿಣಾಮ ಏನಾಗುತ್ತೆ, ಲಕ್ಷಣಗಳು ಏನು ಅಂತ ನೀವು ಕೇಳ್ತೀರಲ್ಲ, ಅದನ್ನೇ ಮುಂದಿಟ್ಟುಕೊಂಡು ನೀವು ಮಾನಸಿಕ ಆಗಿರ್ತೀರಿ. ಮಾನಸಿಕ ಆಗೋದು ಬೇಕಾಗಿಲ್ಲ.
ಶನಿವಾರ ದಿವಸ ಅಥವಾ ಭಾನುವಾರ, ಶನಿವಾರ ಅಥವಾ ಭಾನುವಾರ, ಅದನ್ನು ಬಿಟ್ಟರೆ ಶನಿವಾರ ಭಾನುವಾರ ಪ್ರಸಕ್ತ, ಅದನ್ನು ಬಿಟ್ಟರೆ ಮಂಗಳವಾರ. ಈ ದಿವಸದೊಳಗೆ ಬೆಳಗ್ಗೆ ಎದ್ದ ತಕ್ಷಣ ಮೊದಲ ಮೂತ್ರ, ಅದು ಗಂಡಿರಲಿ ಹೆಣ್ಣಿರಲಿ, ಮೊದಲ ಏನು ಮೂತ್ರ ಹೊಯ್ತೀರಿ ಅದನ್ನೊಂದು ಪಾತ್ರೆಯೊಳಗೆ ತಗೋರಿ ಅಥವಾ ತೆಂಗಿನ ಪಟ್ಟೆಯೊಳಗೆ ತಗೋರಿ. ನಿಮ್ಮ ಪಾತ್ರೆಯೊಳಗೆ ತೊಗೊಳೋದು ನಿಮ್ಗೆ ಮುಜುಗರ ಅನ್ನಿಸ್ತಪ್ಪ ಅಂತಂದ್ರೆ, ಹೌದಾ? ತೆಂಗಿನ ಪಟ್ಟೆಯೊಳಗೆ ತಗೋರಿ. ತೆಂಗಿನ ಪಟ್ಟೆಯೊಳಗೆ ಮೂತ್ರ ಹಿಡ್ಕೊಂಡು ಒಂದು ನೆಲದ ಮೇಲೆ ಇಟ್ಟು ಅದ್ರೊಳಗೆ ಹುರುಳಿ ಕಾಳನ್ನು, ಬಿಳಿ ಹುರುಳಿ ಕಾಳನ್ನು ಹಾಕ್ರಿ. ಬಿಳಿ ಹುರುಳಿ ಕಾಳನ್ನು ಹಾಕಿ ಮತ್ತು ಅರ್ಧ ತೆಂಗಿನ ಪಟ್ಟೆ ಇತ್ತಪ್ಪ ಅದ್ರ ಮೇಲೆ ಮುಚ್ಚಿರಿ. ಹೌದಾ? ಇದು ರಾತ್ರಿ ಮಾಡಬೇಕು. ರಾತ್ರಿ ಮಾಡಬೇಕು. ಯಾವುದೇ ಶನಿವಾರ, ರವಿವಾರ ಅಥವಾ ಮಂಗಳವಾರ ರಾತ್ರಿ ಮಾಡಿ. ಅದರ ಮೆಥಡ್ ಬೇರೆ ಅದ. ಇರ್ಲಿಕ್ಕಪ್ಪ ಅಂತಂದರೆ ಬೆಳಗ್ಗೆ ಮಾಡಿದರೆ ಅದು ಮೆಥಡ್ ಬೇರೆ ಅದ. ಆದರೆ ಆದಷ್ಟು ಸಾಯಂಕಾಲ ಮಾಡೋದು ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತದೆ. ಅದಕ್ಕೆ ಬೆಳಗ್ಗೆನೇ ಮಾಡಿಬಿಡ್ರಿ. ಬೆಳಗಿನ ಪ್ರಥಮ ಮೂತ್ರ ಹೆಚ್ಚು ನಿಖರವಾಗಿ ನಿಮ್ಗೆ ಕೊಡ್ತದೆ. ಬೆಳಗ್ಗೆ ಅದನ್ನು ಮುಚ್ಚಿಟ್ಟು ಮಾರನೇ ದಿವಸ ಬೆಳಗ್ಗೆ ಆ ಹುರುಳಿ ಕಾಳನ್ನು ನೋಡ್ರಿ, ಕರ್ರಗಾಗಿಬಿಟ್ಟಿರ್ತಾವೆ. ಆ ಮೂತ್ರ ಎಲ್ಲ ಪೂರ ಕರ್ಗಾಗಿರ್ತದೆ. ಕರ್ಗ ಆಗಿತ್ತಿಲ್ಲೋ ಮದ್ದು ಹಾಕಿದ ಗ್ಯಾರಂಟಿ ಅಂತ ತಿಳ್ಕೊಂಬಿಡ್ರಿ. ಗೊತ್ತಾಯ್ತಲ್ಲ? ಸೊ ಕನ್ಫರ್ಮ್ ಆಗುತ್ತಾ. ಒಂದು ನುಗ್ಗೆ ರಸದಿಂದ, ಎರಡನೇದ್ದು ನಿಮ್ಮ ಸ್ವಮೂತ್ರದಿಂದ ಅದನ್ನು ಹಾಕಿ, ಹುರುಳಿ ಕಾಳನ್ನು ಹಾಕಿ ಅದನ್ನು ಪರೀಕ್ಷೆ ಮಾಡಿ ಕಪ್ಪಾಗಿದ್ದರೆ ಮದ್ದು ಹಾಕಿದ್ದು 100ಕ್ಕೆ 100ರಷ್ಟು ನಿಶ್ಚಿತ ಸತ್ಯ ಅಂತ ತಿಳ್ಕೊರಿ. ಇವಾಗ ಮದ್ದು ಹಾಕಿದ್ರಪ್ಪ ಏನು ಮಾಡಬೇಕು ಅನ್ನೋದನ್ನು ಮೊನ್ನೆ ಆಗದಂತೆ ಮದ್ದು ಹಾಕಿದ್ದು ಗೊತ್ತಾಗುವಂತೆ, ಅದಂತರ ಅದನ್ನು ನಿಷ್ಫಲ ಆಗುವಂತೆ ಮಾಡಲಿಕ್ಕೆ ಈ ಏಲಕ್ಕಿದು ಹೇಳಿತ್ತು. ಈಗ ಮತ್ತೆ ಮತ್ತೆ ಕನ್ಫ್ಯೂಷನ್ ಆಗುತ್ತೆ. ಹೌದ್ರಿ, ಮದ್ದು ಹಾಕಿದ್ದು ಗೊತ್ತಾಯ್ತು, ಮದ್ದು ಹಾಕ್ಯಾರ ಮತ್ತೆ ಏನು ಮಾಡಬೇಕು ಅಂತ ಮತ್ತೊಂದು ಕೇಳ್ತೀರಿ. ಅದಕ್ಕೂ ಸಹಿತ ಮಾಟ ಆಗಿದ್ರೆ ಏನು ಮಾಡಬೇಕು, ಮದ್ದು ಹಾಕಿದ್ರೆ ಏನು ಮಾಡಬೇಕು, ಇದಕ್ಕೂ ಸಹಿತ ನಾನು ಮುಂದಿನ ಎಪಿಸೋಡ್ನೊಳಗೆ ಹೇಳ್ತೀನಿ, ಭಾಗ 2 ಅಂತ ತಿಳ್ಕೊಂಡು. ಮದ್ದು ಹಾಕಿದರೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಮತ್ತು ಎರಡನೇ ಭಾಗ 2 ಅಂತ ಕೊಡ್ತೀನಿ. ಮಾಟ ಆಗಿದ್ದರೆ ನಿಮಗೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಭಾಗ 2 ಅಂತ ಕೊಡ್ತೇನೆ. ಇದು 1, ಇದು 2, ಮುಂದಿದ್ದು 2. ನಿನ್ನೆ ಹೇಳಿದ್ದೀನಲ್ಲ, ಮಾಟ ಆಗಿದ್ರೆ ಏನು ಮಾಡಬೇಕು, ಮಾಟ ಆಗಿದ್ದರೆ ಹೇಗೆ ಗೊತ್ತು ಮಾಡ್ಕೋಬೇಕು ಅನ್ನೋದು ಭಾಗ 1. ಆನಂತರ ಅದಕ್ಕೆ ಪರಿಹಾರ ಏನು 2, ಭಾಗ 2 ಹೀಗೆ ಕೊಡ್ತೀನಂತ. ಅದನ್ನು ನೋಡಿರಿ. ಸುಮ್ಮ ಸುಮ್ಮನೆ ರೊಕ್ಕ ಕಳ್ಕೊಬೇಡ್ರಿ, ಗಾಬರಿ ಆಗಬೇಡ್ರಿ. ಸರಳವಾದ ವಿಧಾನದಿಂದ ನೀವು ಮಾಡಿಸಿದ್ದನ್ನಾಗಲಿ, ಮಾಟ ಮಾಡಿದ್ದನ್ನಾಗಲಿ, ಅಥವಾ ಮದ್ದು ಹಾಕಿದ್ದನ್ನಾಗಲಿ ಗೊತ್ತು ಮಾಡಿಕೊಂಡು ಅದರಿಂದ ಬಚಾವಾಗ್ರಿ. ಸುಮ್ಮ ಸುಮ್ಮನೆ ಯಾರಿಗೋ ಹೋಗಿ ಯಾರಲ್ಲೋ ನಂಬಿ ನೂರಾರು ಅಥವಾ ಸಾವಿರ, ನೂರಾರು ಇಲ್ಲ ಇಲ್ಲ 30,000 50,000 ಗಟ್ಟಲೆ ಪೀಕ್ತಾರೆ ನಿಮ್ಮನ್ನು.
ಸೊ ನೀವು ಮನಸ್ಸಿಲ್ಲದ ಮನಸ್ಸಿನಿಂದ ಮತ್ತು ಅನಿವಾರ್ಯತೆ ಊರೊಳಗೆ ಸಿಕ್ಕೊಂಡು ಅದು ಮಾಡಿಸ್ಕೊಂಡ್ಬಿಡ್ತೀರಿ ಅಂತ ಲೊಚ್ಗುಡ್ಕೊಂಡು ಬರ್ತೀರಿ. ಕಾರಣ ಇಷ್ಟು ಮಾಡಿರಿ, ನೋಡಿರಿ. ಅಕಸ್ಮಾತ್ ನಿಮ್ಗೆ ಆಗಿದ್ದ ನಿಜ ಆಗಿದ್ದರೆ ಮುಂದೆ ನಾನು ಅದಕ್ಕೆ ಪರಿಹಾರ ಹೇಳ್ತೀರಂತ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಶ್ರೀ ಗುರುದೇವ್.